ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೈನೆಕ್ ಬ್ಲೌಸ್ ಬಗ್ಗೆ ಸ್ವಲ್ಪ ಥಿಯರಿ ಹೇಳೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ನೆಕ್ಸ್ಟು ಎರಡು ಬ್ಲೌಸು ಹೈನೆಕ್ ಬ್ಲೌಸೇ ಕಟ್ಟಿಂಗು ಸ್ಟಿಚಿಂಗು ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ನಿಮ್ಗೆ ಏನು ಕನ್ಫ್ಯೂಷನ್ ಬರಬಾರ್ದು ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಥಿಯರಿ ನೀವು ಇಲ್ಲಿ ತಿಳ್ಕೊಂಡ್ರೆ ನೆಕ್ಸ್ಟು ನೀವು ಸ್ಟಿಚ್ ಮಾಡುವಾಗ ಅಥವಾ ಕಟ್ಟಿಂಗ್ ಮಾಡುವಾಗ ನಿಮಗೆ ಡೌಟ್ಸ್ ಅನ್ನೋದು ಇರೋದಿಲ್ಲ. ಅಲ್ಲದೆ ಲಾಸ್ಟ್ ವಿಡಿಯೋನಲ್ಲಿ ನಾನು ಡೀಪ್ ನೆಕ್ಕು ಮತ್ತು ಹೆವಿ ಡೀಪ್ ಬಗ್ಗೆ ಡಿಫ್ರೆನ್ಸ್ ಹೇಳಿದ್ದೆ, ಯಾವ ಥರ ಶೋಲ್ಡ್ರು ಆರ್ಮೋಲ್ ತೊಗೊಳೋದು ಅಂತಲೂ ಹೇಳಿದ್ದೆ. ಸೊ ಹೈನೆಕ್ ಬಗ್ಗೆ ಹೇಳ್ತೀನಿ ಅಂತಲೂ ಹೇಳಿದ್ದೆ, ಹಾಗಾಗಿ ಅದು ಇದನ್ನೇ ತೊಗೊಂಡು ಬಂದಿದ್ದೀನಿ. ಅದಕ್ಕೂ ಮುಂಚೆ ಯಾರು ಇತ್ತೀಚೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರ ಸಂಖ್ಯೆ ವಿಪರೀತನೇ ಜಾಸ್ತಿ ಆಗಿದೆ, ಅದು ನಂಗೆ ತುಂಬ ಖುಷಿ ಇದೆ. ಜೊತೆಗೆ ಅದಕ್ಕೆ ತಕ್ಕನಾಗಿ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ, ಅದ್ರದ್ದೊಂದು ಬೇಜಾರಿದೆ. ಇನ್ನು ಮುಂದೆ ನೋಡ್ತೀನಿ, ಕ ರೆಗ್ಯುಲರಾಗಿ ಅಪ್ಲೋಡ್ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಟೈಮ್ ನನಗೆ ಸೆಟ್ ಆಗ್ತಾ ಇಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ ವಿಡಿಯೋಸ್ ಅಪ್ಲೋಡ್ ಮಾಡೋದು. ದಯವಿಟ್ಟು ಬೇಜಾರಾಗಬೇಡಿ. ಯಾರು ನಂಗೆ ಡ್ರಾಫ್ಟಿಂಗ್ ತೋರಿಸಿ ಅಂತ ಮೆಜರ್ಮೆಂಟ್ ಕಳಿಸಿದ್ದೀರಾ ಅವರು. ಮತ್ತು ಇನ್ನೊಂದು ವಿಷಯ, ಇಲ್ಲಿ ನಾನು ಆನ್ಲೈನ್ ಕ್ಲಾಸ್ ಬಗ್ಗೆ ಹೇಳಿದ್ದೆ ಲಾಸ್ಟಲ್ಲಿ. ನಂಗೆ ವಿಪರೀತ ಕಮೆಂಟ್ಸ್ ಬಂದಿದೆ ವಾಟ್ಸಪ್ಪಲ್ಲಿ. ನಾನು ಅಲ್ಲಿ ನಂಬರ್ ಕಮ್ಯುನಿಟಿ ಪೋಸ್ಟರಲ್ಲಿ ನಂಬರ್ ಕೊಟ್ಟಿದ್ದೀನಿ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಸ್ವಲ್ಪ ಅದಕ್ಕೆ ಸರಿಯಾಗಿ ನಾನು ಪ್ರಿಪೇರ್ ಆಗಿಲ್ಲ, ಹಾಗಾಗಿ ನಾನು ಇವತ್ತಿಂದ ಸ್ಟಾರ್ಟ್ ಮಾಡಿಲ್ಲ. ಅದು ತುಂಬ ಜನ ಕೇಳ್ತಿದ್ದೀರಾ ಯಾವ ಥರ ಅಮೌಂಟ್ ಕಳಿಸ್ಬೇಕು, ಹೆಂಗೆ ಜಾಯಿನ್ ಆಗಬೇಕು ಅಂತ ಎಲ್ಲ. ಅದು ಈ ವೀಕಲ್ಲಾದರೂ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಖಂಡಿತ ನಾನು ಬೇಗನೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಅದಕ್ಕೆ ಬೇಕಾಗಿರೋ ತಯಾರಿ, ವೈಫೈ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಅದೆಲ್ಲ ನನಗೆ ಬೇಕು ಅನ್ನಿಸ್ತಿದೆ. ಯಾಕಂದರೆ ಸಂಖ್ಯೆ ಜಾಸ್ತಿ ಇದೆ, ಆನ್ಲೈನ್ ಕ್ಲಾಸಿಗೆ ಸೇರ್ತೀನಿ ಅನ್ನೋರ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಯಾವ ಥರ ಏನು ಕರೆಕ್ಟಾಗಿ ಪ್ರಿಪೇರ್ ಆಗಿ ಬರೋಣ, ಮೂರು ಅವರೆಲ್ಲ ರೆಕಾರ್ಡ್ ಮಾಡಿಕೊಂಡು ಅದನ್ನು ಕಳಿಸೋದು, ಆ ಫೈಲೆಲ್ಲ ತುಂಬ ದೊಡ್ಡದಾಗಿರುತ್ತೆ, ಅದೆಲ್ಲ ಯಾವ ಥರ ಅಂತ ನಾನು ಸ್ವಲ್ಪ ನೋಡ್ಕೊಬೇಕು. ಹಾಗಾಗಿ ಈ ವೀಕ್ ಆಗಲಿಲ್ಲ ಅದು. ಸೊ ಸ್ಟಾರ್ಟ್ ಮಾಡಿ ಲಿಂಕ್ ಶೇರ್ ಮಾಡ್ತೀನಿ ಎಲ್ರಿಗೂ. ಯಾರಿಗೆಲ್ಲ ನಾನು ರಿಪ್ಲೈ ಕೊಟ್ಟಿಲ್ಲ ದಯವಿಟ್ಟು ಬೇಜಾರಾಗಬೇಡಿ. ವಾಟ್ಸಪ್ಪಲ್ಲಿ ಎಲ್ಲ ಎಲ್ಲ ಓಕೆ ಆದಮೇಲೆ, ಎಲ್ಲ ಸೆಟಪ್ ಆದಮೇಲೆ ಖಂಡಿತ ಮಾಡ್ತೀನಿ ಅದನ್ನು. ಓಕೆ, ಇವಾಗ ಹೈನೆಕ್ ಬಗ್ಗೆ ಹೇಳ್ತಾ ಇದ್ದೀನಿ, ಹೇಳ್ತಿದ್ದೆ. ಹಾಂ, ಓಕೆ, ಹೈನೆಕ್ ನಾವಿಲ್ಲಿ ಏನು ಪ್ರಾಬ್ಲಮ್ ಮಾಡ್ತೀವಿ, ಹೈನೆಕ್ಕಲ್ಲಿ ನಮ್ಗೆ ಯಾವ ಥರ ಪ್ರಾಬ್ಲಮ್ಸ್ ಬರುತ್ತೆ, ಯಾವ ಥರ ನಾವು ಶೋಲ್ಡ್ರ್ ತೊಗೋಬೇಕು, ಯಾವ ಥರ ಹಾರ್ಮೋಲ್ ಡೆಪ್ತ್ ತೊಗೋಬೇಕು, ಅದನ್ನೆಲ್ಲ ಇಲ್ಲಿ ನೋಡೋಣ. ಯಾಕಂದರೆ ಇವಾಗ ಹೈನೆಕ್ ಅನ್ನೋದು ಸ್ವಲ್ಪ ಟ್ರೆಂಡಿಂಗಲ್ಲೇ ಇದೆ. ಹೊಸ ಹೊಸ ಪ್ಯಾಟ್ರನ್ ಇಲ್ಲಿ ನಾವು ಹೊಲಿಬೋದು. ಈ ಸೆಲೆಬ್ರಿಟೀಸ್ ಎಲ್ಲ ನೋಡ್ತಾ ಇರಬೇಕು ನೀವು, ಅವ್ರು ಯಾವ ಥರ ಬ್ಲೌಸ್ ಹಾಕಿದ್ದಾರೆ, ಯಾವ ಹೇಗಿದೆ ಡಿಸೈನು ಅಂತ. ಆ ಥರ ಎಲ್ಲ ನಾವು ಅದಕ್ಕೆ ಕರೆಕ್ಟಾಗಿ ಅಪ್ಡೇಟ್ ಆದರೆ ನಮ್ಮ ಬಿಸ್ನೆಸ್ಸಿಗೆ ಅದು ತುಂಬಾ ಏನಂತಾರೆ, ಸೊ ಅದೆಲ್ಲ ನಾವು ಬಿಸ್ನೆಸ್ಸಲ್ಲಿ ಅಳವಡಿಸ್ಕೋಬೇಕು. ಏನು ನಡೀತಿದೆ, ಏನು ಟ್ರೆಂಡಿಂಗಲ್ಲಿದೆ ಅದೆಲ್ಲ ನಮಗೆ ಗೊತ್ತಾಗ್ತಾ ಇರಬೇಕು. ಪ್ರಾಬ್ಲಮ್ ಇಲ್ಲದೆ ಹೊಲಿಯೋದು ಅದ್ರ ಬಗ್ಗೆನೂ ಜಾಸ್ತಿ ಗಮನ ಕೊಡಬೇಕು. ಸೊ ಇವತ್ತು ಹೈನೆಕ್ ಬಗ್ಗೆನೇ ಹೇಳ್ತೀನಿ.
ಮೆಜರ್ಮೆಂಟ್ ಏನು ತಗೊಂಡಿಲ್ಲ, ಹಂಗೆ ಸುಮ್ಮನೆ ರಫಾಗಿ ಹೇಳ್ತಿದ್ದೀನಿ ಇವತ್ತು. ಈ ಹೈ ನೆಕ್ಕಲ್ಲಿ ನಾವು ಏನು ಮಿಸ್ಟೇಕ್ ಮಾಡ್ತೀವಿ ಅಥವಾ ನಾವು ಯಾವ ಥರ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಕೊಳ್ಳೋದು, ಸೊ ನಾನು ನನ್ನ ಮೆಜರ್ಮೆಂಟಿಗೆ ತೋರಿಸ್ಬಿಡ್ತೀನಿ, ಯಾಕಂದ್ರೆ ಎಲ್ಲರೂ ನನ್ನ ಬಾಯಲ್ಲೇ ಇರುತ್ತೆ. ಈ ನಮಗೆ ಈಗ ಲೆಂತ್ ಅನ್ನೋದು ತರ್ಟೀನ್ ಬೇಕು ಅಂದ್ಕೊಳ್ಳಿ. ಹೈನೆಕ್ಕಲ್ಲಿ ಏನಾಗುತ್ತೆ ಅಂದರೆ ನಾವು ನಾರ್ಮಲ್ ಡಿಪ್ಪಲ್ಲಿ ಹೆವಿ ಡಿಪ್ಪಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಹೈ ನೆಕ್ಕಲ್ಲಿ ನಾವು ಕಂಪಲ್ಸರಿ ಟೂ ಇಂಚ್ ಅನ್ನೋದು ಎಕ್ಸ್ಟ್ರಾ ತೊಗೊಂಡ್ಲೇಬೇಕು. ಯಾಕೆ ಅಂತ ನೋಡ್ಕೊಳ್ಳಿ, ಈಗ ನಮ್ಗೆ ತರ್ಟೀನ್ ಬೇಕು ಅಂದರೆ ನಾವು ಫಿಫ್ಟೀನ್ ತೊಗೊಂಡ್ಲೇಬೇಕು ಇಲ್ಲಿ. ಸೊ ಇಲ್ಲಿ ನಮಗೆ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚ್ ನಾವು ಇದು ಮಾಡ್ತೀವಿ. ಇಲ್ಲಿ ನಾವು ಒಂದೂವರೆ ಇಂಚು ಮೇಲೆ ತಗೋಬೇಕು. ಮತ್ತೆ ಶೋಲ್ಡರು ನಮ್ದು ಏನಿರುತ್ತೆ, ಸೊ ಫೋರ್ಟೀನ್ ಶೋಲ್ಡರ್ ಅನ್ಕೊಳ್ಳಿ, ಇದರಲ್ಲಿ ಡಿವೈಡೆಡ್ ಬೈ ಟೂ ಮಾಡ್ಕೊಳ್ಳಿ. ಸೊ ಸೆವೆನ್ ಸೆವೆನ್ ಏನ್ ಬರುತ್ತೆ ಅದಕ್ಕೆ ಪಾಯಿಂಟ್ ತ್ರೀ ತಗೊಳ್ಳೋಣ, ಯಾಕಂದ್ರೆ ಹಸಿಮ್ ಅಲೋಯನ್ಸ್ ಇದಕ್ಕೆ ಆ್ಯಡ್ ಮಾಡಬೇಕು. ಸೊ ಸೆವೆನ್ ಅಂತ ತಗೊಂಡು ಅದಕ್ಕೆ ಪಾಯಿಂಟ್ ತ್ರೀ ಆ್ಯಡ್ ಮಾಡ್ಕೊಳ್ಳಿ. ಪಾಯಿಂಟ್ ತ್ರೀ ತಗೋಬೋದು, ಹಾಫ್ ಇಂಚು ತಗೋಬಹುದು. ಸೊ ನಾನು ಪಾಯಿಂಟ್ ತ್ರೀ ಅಂತ ತಗೋತೀನಿ. ಸೊ ಈ ಒಂದೂವರೆ ಇಂಚ್ ಏನು ತಗೊಂಡಿದೀವಿ, ಇಲ್ಲೂ ಅಷ್ಟೇ ನಾವು ಅದೇ ಥರನೇ ತಗೋಬೇಕು. ಇದು ಯಾಕೆ ಇದು ಒಂದೂವರೆ ಇಂಚು ಎಕ್ಸ್ಟ್ರಾ ಅಂದರೆ ನಮಗೆ ಹೈ ನೆಕ್ಕಲ್ಲಿ ಶೋಲ್ಡರ್ ಸ್ಲೋಪ್ ಬರುತ್ತೆ. ಶೋಲ್ಡರ್ ಸ್ಲೋಪ್ನ ನೀವು ಎಕ್ಸ್ಟ್ರಾ ಕೊಡ್ದಂಗೆ ಇಲ್ಲಿ ನಾವು ಏನು ಲೆಂತ್ ತಗೊಂಡಿರ್ತೀವೋ ಇಲ್ಲಿಂದಾನೇ ನಾವು ಹಿಂಗೆ ಡೌನ್ ಬಂದ್ಬಿಟ್ರೆ ನಮ್ಗೆ ಈ ಲೆಂತ್ ಅನ್ನೋದು ಕಡಿಮೆ ಬಂದ್ಬಿಡುತ್ತೆ. ಹಿಂಗೆ ಕೈ ಹಿಂಗೆ ಎತ್ತುವಾಗ ಏನಾಗುತ್ತೆ ಅಂದರೆ ಈ ಬ್ಲೌಸು ಸ್ವಲ್ಪ ಮೇಲೆ ಹೋಗುತ್ತೆ. ಜೊತೆಗೆ ನಮ್ಗಿಲ್ಲಿ ಹೈನೆಕ್ ಕಾಲರ್ ನೆಕ್ ಯಾರಾದರೂ ಹಾಕಿದ್ರೆ ಅವ್ರು ಹೇಳ್ತಾರೆ ನಮ್ಗೆ ಬಿಗಿತಿದೆ ಅಂತ, ಅವ್ರು ಅನ್ಕಂಫರ್ಟಬಲ್ ಫೀಲ್ ಆಗ್ತಾರೆ. ಹಂಗಾಗಿ ಅದು ಪ್ರಾಬ್ಲಮ್ ಬರಬಾರ್ದು ಅಂದರೆ ಇಲ್ಲಿ ನಾವು ಎಕ್ಸ್ಟ್ರಾ ಕೊಡಲೇಬೇಕು ಹೈನೆಕ್ಕಲ್ಲಿ. ಸೊ ಒಂದೂವರೆನೇ ಯಾಕೆ ಅಂದರೆ ಇದು ಫಾರ್ಮುಲಾ ಇದೆ. ನಾವು ಯಾ ಯಾವ ಥರ ಡಿಸೈಡ್ ಮಾಡೋದು, ಇದು ಶೋಲ್ಡರ್ ಸ್ಲೋಪ್ ಯಾವ ಥರ ತಗೊಳ್ಳೋದು ಅಂದರೆ ನಮ್ಮ ನಮ್ಮ ಶೋಲ್ಡರ್ ಏನಿದೆ ಸೊ ಅದನ್ನು ಡಿವೈಡೆಡ್ ಬೈ ಟೆನ್ ಅಂತ ಮಾಡ್ಕೋಬೇಕು. ಸೊ ಒನ್ ಪಾಯಿಂಟ್ ಫೋರ್ ಅಂತ ಬರುತ್ತೆ ನನಗೆ. ಸೊ ನಿಮ್ದು ಹದಿಮೂರು ಇರಲಿ, ಹದಿನಾಲ್ಕು ಇರಲಿ, ಅಥವಾ ಹದಿನೈದು, ಹದಿನಾರು, ಹದಿನೇಳು ಏನೇ ಇರಲಿ, ನೀವು ಸ್ಟ್ಯಾಂಡರ್ಡ್ ಇದು ಒನ್ ಪಾಯಿಂಟ್ ಫೈವ್ ಅನ್ನೋದು ಸ್ಟ್ಯಾಂಡರ್ಡ್ ಇರುತ್ತೆ. ಚಿಕ್ಕ ಸೈಜ್ ಅವರು ಇದನ್ನ ಈ ಸ್ಲೋಪ್ ತಗೋಬಹುದು, ಸ್ವಲ್ಪ ಸಿಕ್ಸ್ಟೀನ್ ಸೆವೆಂಟೀನ್ ಇರೋರು ತಗೋಬಹುದು, ಏನು ಪ್ರಾಬ್ಲಮ್ ಬರಲ್ಲ. ಸೊ ನೀವು ಒನ್ ಪಾಯಿಂಟ್ ಫೈವ್ ತಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ, ಇದು ಸ್ಟ್ಯಾಂಡರ್ಡ್ ಇರುತ್ತೆ. ನಾನು ಎಷ್ಟು ಕಸ್ಟಮೈಸ್ಡ್ ಆದಾಗ ಬೇಕಾದ್ರೆ ನೀವು ಫಾರ್ಮುಲಾ ಯೂಸ್ ಮಾಡ್ಕೊಳ್ಳಿ. ಫೋರ್ಟೀನ್ ಅಂದರೆ ಒನ್ ಪಾಯಿಂಟ್ ಫೋರ್ ಆ ಥರ ತಗೋಬೇಕಾಗುತ್ತೆ. ಒನ್ ಪಾಯಿಂಟ್ ಫೈವ್ ತಗೊಂಡ್ರೆ ಏನಾಗಲ್ಲ.
ಸೊ ಗೊತ್ತಾಯ್ತಲ್ಲ ಈ ಒಂದೂವರೆ ಇಂಚು ಏನಕ್ಕೆ ಮೇಲೆ ಅಂತ. ಇದು ಕಂಪಲ್ಸರಿ ತಗೊಂಡ್ಲೇಬೇಕು ನೀವು. ನೀವೇನಾದ್ರು ಕಾಲರ್ ಕೂರಿಸ್ತೀರಾ ಅಂದ್ರೆ ಇದು ಎಕ್ಸ್ಟ್ರಾ ಇದ್ದಾಗ, ಕಾಲರ್ ಆಗಲಿ ಹೈನೆಕ್ ಆಗಲಿ, ಇದು ಎಕ್ಸ್ಟ್ರಾ ಇದ್ದಾಗಷ್ಟೇ ನಮಗೆ ಇಲ್ಲಿ ಬಿಗಿಯಲ್ಲ, ಒಂಥರ ಕಂಫರ್ಟಬಲ್ ಇರುತ್ತೆ. ಸೊ ಅಲ್ಲಿ ನೋಡಿ, ಯಾರು ಇಲ್ಲಿ ತಗೊಳ್ದೆ ಇಲ್ಲಿಂದ ತಗೋತಾರೆ, ಅದು ಸ್ವಲ್ಪ ಅನ್ಕಂಫರ್ಟಬಲ್ ಇರುತ್ತೆ. ಈ ಥರ ಎಕ್ಸ್ಟ್ರಾ ತಗೊಳ್ಳಿ ಮೇಲೆ. ಮತ್ತೆ ಇದು ಇದು ಒನ್ ಪಾಯಿಂಟ್ ಫೈವ್ ಏನಿದು ಶೋಲ್ಡರ್ ಸ್ಲೋಪ್ ಸ್ಟ್ಯಾಂಡರ್ಡ್ ಇರುತ್ತೆ. ಅದೇ ಥರನೇ ಇಲ್ಲಿ ನೆಕ್ ವಿಡ್ತ್ ಅನ್ನೋದು ತ್ರೀ ಅಂತ ಸ್ಟ್ಯಾಂಡರ್ಡ್ ತಗೊಳ್ಳಿ. ಸೊ ಚಿಕ್ಕ ಸೈಜ್ಗೆಲ್ಲ ಟೂ ಪಾಯಿಂಟ್ ಸೆವೆನ್ ಫೈವ್ ಅಂತ ತಗೋತಾರೆ. ತ್ರೀ ತಗೊಂಡ್ರು ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ದೊಡ್ಡ ಸೈಜ್ಗೂ ತ್ರೀ ಆಗುತ್ತೆ, ಚಿಕ್ಕ ಸೈಜ್ಗೂ ತ್ರೀ ಆಗುತ್ತೆ. ಸೊ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಈ ಥರ ನಾವು ಶೋಲ್ಡರ್ ಸ್ಲೋಪ್ ತಗೊಳ್ಳೇಬೇಕು. ಹೈನೆಕ್ ಕಾಲರ್ ಎಲ್ಲ ಹಾಕುವಾಗ ಈ ಥರ ಶೋಲ್ಡರ್ ಸ್ಲೋಪ್ ತಗೋಬೇಕು. ಮತ್ತೆ ಇಲ್ಲಿ ನಾವು ಮುಕ್ಕಾಲು ಇಂಚು ಡೌನ್ ಬರೋಣ, ಪಾಯಿಂಟ್ ಸೆವೆಂಟಿ ಫೈವ್. ಈ ಥರ ಒಂದು ಲೈನ್ ಕೊಟ್ಬಿಡೋಣ. ಇದು ಬ್ಯಾಕ್ ಸೈಡ್ ನಾನು ತೋರಿಸ್ತಾ ಇರೋದು ನಿಮಗೆ. ಸೊ ಗೊತ್ತಾಯ್ತಲ್ಲ ಈ ಶೋಲ್ಡರ್ ಸ್ಲೋಪ್ ನಾವು ಯಾವಾಗೂ ಪೂರ್ತಿ ಲೆಂತಲ್ಲೇ ಇದನ್ನ ಇದನ್ನ ಕೆಳಗಡೆ ಬರಬಾರ್ದು, ನಮಗೆ ಅದು ಈ ಲೆಂತ್ ಕಡಿಮೆ ಬರುತ್ತೆ, ಹಾಕೊಳ್ಳೋಕ್ಕೂ ಅನ್ ಅನ್ಕಂಫರ್ಟಬಲ್ ಅದು. ಇವಾಗ ನಾವು ಫಾರ್ಮುಲಾ ಯೂಸ್ ಮಾಡಿ ನೆಕ್ ವಿಡ್ತ್ ತಗೊಳ್ಳೋಣ. ಸೊ ಫಾರ್ಮುಲಾ ಏನು, ನಂದೇನಿದೆ thirty two divided by six ಅಂದರೆ ಫೈವ್ ಪಾಯಿಂಟ್ ತ್ರೀ ಏನೋ ಬರುತ್ತೆ ನನಗೆ, ಫೈವ್ ಪಾಯಿಂಟ್ ತ್ರೀ ಬರುತ್ತೆ. ಅದಕ್ಕೆ ಪ್ಲಸ್ ಹಾಫ್ ಇಂಚು ಸೇರಿಸ್ತೀನಿ ನಾನು, ಪಾಯಿಂಟ್ ಫೈವ್. ಸೊ ಅವಾಗ ನಾನಿಲ್ಲಿ ಫೈವ್ ಪಾಯಿಂಟ್ ಸೆವೆನ್ ಫೈವ್ವರೆಗೂ ತಗೋಬೋದು, ಐದು ಮುಕ್ಕಾಲು. ಸೊ ನಾನು ಇಷ್ಟು ತಗೋಬಹುದು. ಇದು ಒಂದು ಫಾರ್ಮುಲಾ. ದೊಡ್ಡ ಸೈಜ್ ಅವರು ಬೇಕಾದ್ರೆ ನಿಮ್ಮ ಹಾರ್ಮೋಲ್ ಏನಿರುತ್ತೆ ಅದ್ರ ಪ್ರಕಾರನೂ ನೀವು ತಗೋಬಹುದು. ಈಗ ದೊಡ್ಡ ಸೈಜ್ ಅಂದ್ರೆ ಒಂದು ಏಯ್ಟೀನ್ ಅನ್ಕೊಳ್ಳಿ, ಏಯ್ಟೀನ್ ನಿಮ್ಗೆ ಹಾರ್ಮೋಲ್ ಇದೆ ಅನ್ಕೊಳ್ಳಿ, ಇದನ್ನ ಡಿವೈಡೆಡ್ ಬೈ ಟೂ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ಎಷ್ಟು ಬರುತ್ತೆ, ನೈನ್ ಬರುತ್ತೆ. ಈ ನೈನ್ ಅಲ್ಲಿ ಮೈನಸ್ ಟೂ ತಗೊಳ್ಳಿ, ಸೆವೆನ್ ಬರುತ್ತೆ. ಸೊ ಈ ಸೆವೆನ್ ಅನ್ನೋದು ನಿಮ್ಗೆ ಪಕ್ಕ ಬರುತ್ತೆ. ಸೊ ಎರಡು ಆಪ್ಷನ್ ಯೂಸ್ ಮಾಡ್ಬೋದು ನೀವು, ಫಾರ್ಮುಲಾನು ಯೂಸ್ ಮಾಡ್ಬೋದು, ಈ ಶಾರ್ಟ್ ಕಟ್ಟು ಯೂಸ್ ಮಾಡ್ಬೋದು ಆರ್ಮೋಲ್ ಡೆಪ್ತ್ ತಗೊಳಕ್ಕೆ. ಸೊ ಯಾವುದೇ ತರ ತಗೊಳ್ಳಿ, ಬಟ್ ಒಂದ್ಸಲಿ ಕರ್ವ್ ಮಾತ್ರ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಮೇಯ್ನ್ ನಿಮ್ಗೆ ಇಲ್ಲಿ ಏನಂದ್ರೆ, ನಾವು ಈ ತರ ಶೋಲ್ಡರ್ ಸ್ಲೋಪ್ ತಗೊಂಡ ತಗೊಂಡಾಗ ಈ ತರ ಸ್ಟ್ರೈಟ್ ತಗೋಬಾರ್ದು ಲೈನ್ನ.
ಓಕೆ, ಕೆಲವರು ಹೇಳ್ತಾರೆ ಇಲ್ಲ ಅರ್ಧ ಇಂಚ್ ಹಿಂದೆ ಬನ್ನಿ, ಮುಕ್ಕಾಲು ಇಂಚ್ ಮುಂದೆ ಬನ್ನಿ ಅಂತ. ಅದಕ್ಕಿಂತ ನೀವು ಬೆಸ್ಟ್ ಅಂದರೆ ನೀವು ಒಂದು ಎಲ್ ಸ್ಕೇಲ್ ಯೂಸ್ ಮಾಡಿ. ಎಲ್ ಸ್ಕೇಲ್ ನೀವು ಇಲ್ಲಿ ಇಡ್ ಇಟ್ಟರೆ ಅದೇನು ನೈಂಟಿ ಡಿಗ್ರಿ ಬರುತ್ತೆ. ಸೊ ನೀವು ಆ ಥರ ತಗೊಳ್ಳಿ, ಇದು ಪರ್ಫೆಕ್ಟಾಗಿ ಬರುತ್ತೆ. ಸೊ ನೀವು ಬಿಗಿನರ್ಸ್ ಆಗಲಿ ಅಥವಾ ಎಕ್ಸ್ಪೀರಿಯನ್ಸ್ ಇರೋರಾಗಲಿ ಕೆಲವೊಂದು ಟೂಲ್ಗಳು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಕಟ್ಟಿಂಗ್ ಏನಿದೆ ಇದು ನೀಟಾಗಿ ಬರುತ್ತೆ. ಈಗೆಲ್ಲ ತುಂಬ ಅಡ್ವಾನ್ಸ್ಡ್ ಇದೆ, ಬಿಗಿನರ್ಸ್ಗೆ ಸೆಲ್ಫ್ ಮೆಜರ್ಮೆಂಟ್ ಟೇಪ್ ಎಲ್ಲ ಇದೆ, ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ನೀವು. ಸೊ ಯಾರು ಯಾರ್ಯಾರಿಗೆಲ್ಲ ಬ್ಲೌಸ್ ಹೊಲಿತಿದ್ದೀರಾ, ನೀವು ಪ್ಯಾಟರ್ನ್ ಮಾಸ್ಟರ್ ಯೂಸ್ ಮಾಡಬೇಕು, ಜೊತೆಗೆ ಫ್ರೆಂಚ್ ಕರ್ವ್ ಯೂಸ್ ಮಾಡಿ, ಹಾಗೆಯೇ ಎಲ್ ಸ್ಕೇಲು ಕಂಪಲ್ಸರಿ ಯೂಸ್ ಮಾಡಿ. ಎಲ್ ಸ್ಕೇಲ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ನನ್ನ ಹತ್ರ ಇತ್ತು, ಇವಾಗ ಸದ್ಯಕ್ಕಿಲ್ಲ, ನನ್ನ ಮಗಳು ಆ್ಯಡ್ ಮಾಡಿದ್ದಾರೆ. ಸೊ ಈ ಥರ ಶೋಲ್ಡರ್ ಸ್ಲೋಪ್ ಬಂದಾಗ ನೀವು ಎಲ್ ಸ್ಕೇಲ್ನ ಇಟ್ಟರೆ ಹಿಂಗೊಂದು ಬರುತ್ತೆ ಲೈನು, ಅದು ತಗೋಬೋದು ನೀವು, ಅದು ಪರ್ಫೆಕ್ಟಾಗಿ ಬರುತ್ತೆ. ಎಲ್ ಸ್ಕೇಲ್ ತುಂಬ ಕಡೆ ಯೂಸ್ ಆಗುತ್ತೆ ಅದು. ಸೊ ಈ ಥರ ಒಂದು ಹಾಫ್ ಇಂಚ್ ಹಿಂದೆ ಬರೋಣ. ಈ ಥರ ಹಾಫ್ ಇಂಚೇ ಬರಬೇಕಾ, ಒನ್ ಇಂಚ್ ಬರಬೇಕಾ, ಮುಕ್ಕಾಲು ಇಂಚ್ ಬರಬೇಕಾ, ಈ ಥರ ಎಲ್ಲ ಡೌಟ್ ಇರಲ್ಲ. ಆವಾಗ ನೀವು ಎಲ್ ಸ್ಕೇಲ್ ಹಿಂಗೆ ಯೂಸ್ ಮಾಡಿದ್ರೆ ನೈಂಟಿ ಡಿಗ್ರಿ ಬರುತ್ತೆ. ಸ್ಲೀವ್ ಕೂರಿಸುವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಅದು ಯೂಸ್ ಮಾಡಿ. ಇವಾಗ ನಾವು ಶೋಲ್ಡ್ರ್ ನೋಡ್ಕೊಬೇಕಾಗುತ್ತೆ. ನಮ್ಮ ಶೋಲ್ಡ್ರ್ ಏನಿದೆ, ಸಾರಿ ಶೋಲ್ಡ್ರ್ ಅಂತೀನಿ, ಅಪ್ಪರ್ ಚೆಸ್ಟ್. ಅಪ್ಪರ್ ಚೆಸ್ಟ್ ಏನಿದೆ ಡಿವೈಡೆಡ್ ಬೈ ಫೋರ್. ಇಲ್ಲಿ ನಾವು ಕಂಪಲ್ಸರಿ ಲೂಸಿಂಗ್ ಆ್ಯಡ್ ಮಾಡಲೇಬೇಕು. ಈಗ ನನ್ನ ಅಪ್ಪರ್ ಚೆಸ್ಟ್ ತರ್ಟಿ ಟೂ ಇದೆ ಅಂದರೆ ಪ್ಲಸ್ ಟೂ ಇಂಚು, ಎಲ್ಲ ಸೈಜ್ಗೂ ನೀವು ಪ್ಲಸ್ ಟೂ ಇಂಚೇ ಸೇರಿಸ್ಕೊಳ್ಳಿ, ಚಿಕ್ಕ ಸೈಜ್ ಆಗಲಿ ದೊಡ್ಡ ಸೈಜ್ ಆಗಲಿ. ಅದೆಲ್ಲ ಕನ್ಫ್ಯೂಸ್ ಏನು ಆಗಬೇಡಿ, ಏನು ಮುಕ್ಕಾಲು ಸೇರಿಸ್ಬೇಕಾ ಕಾಲು ಸೇರಿಸ್ಬೇಕಾ ಅಂತ ಏನಿಲ್ಲ. ಈ ಥರ ನೀವು ಕ್ಲೋಸ್ ನೆಕ್ ಹಾಕ್ತಾ ಇದ್ದೀರಾ ಅಂದಾಗ ನೀವು ಟೂ ಇಂಚ್ ಅಂತಾನೆ ತಗೊಳ್ಳಿ. ಅಂದರೆ thirty two divided by thirty two plus two ಅಂದರೆ ತರ್ಟಿ ಫೋರ್ ಆಯಿತು, ಡಿವೈಡೆಡ್ ಬೈ ಫೋರ್ ಅಂದರೆ ಏಯ್ಟ್ ಪಾಯಿಂಟ್ ಫೈವ್ ಅಂತ ಬರುತ್ತೆ. ಸೊ ಇದನ್ನ ನಾವು ಇಲ್ಲಿಂದ ಇಲ್ಲಿಗೆ ತಗೋಬೇಕಾಗಿರುತ್ತೆ. ಲೂಸಿಂಗ್ ಅನ್ನೋದು ಆ್ಯಡ್ ಮಾಡಲೇಬೇಕು, ಫ್ರಂಟು ಬ್ಯಾಕು ಎರಡೂ ಕಡೆ ಹಾಫ್ ಇಂಚ್ ಅಂತ ಎಕ್ಸ್ಟ್ರಾ ಕೊಡಲೇಬೇಕು ನೀವು. ಕೊಟ್ಟಿಲ್ಲ ಅಂದರೆ ಟೈಟ್ ಬಂದ್ಬಿಡುತ್ತೆ ಫುಲ್ಲು. ಸೊ ಗೊತ್ತಾಯ್ತಲ್ಲ, ಇಷ್ಟೇ ಇರೋದು, ಇದರಲ್ಲಿ ಇನ್ನೇನು ಇರಲ್ಲ. ನೀವು ಎಷ್ಟೋ ಜನ ಮಿಸ್ಟೇಕ್ ಮಾಡೋದೇನಂದ್ರೆ ಅದೇ ಈ ಶೋಲ್ಡರ್ ಸ್ಲೋಪ್ ಕೆಲವರು ಕರೆಕ್ಟಾಗಿ ತಗೊಂಡಿರಲ್ಲ, ಅದರಿಂದ ಪ್ರಾಬ್ಲಮ್ ಆಗ್ತಿರುತ್ತೆ. ಇನ್ನು ಲೂಸಿಂಗು ಆರ್ಮೋಲ್ ಡೆಪ್ತು, ಆರ್ಮೋಲ್ ಡೆಪ್ತ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲೊಂದು ಕರ್ವ್ ಕರೆಕ್ಟಾಗಿ ಕೊಡಿ. ಸೊ ನಮ್ದು ಏನಿದೆ ಆರ್ಮೋಲ್ ನಂದು ಫೋರ್ಟೀನ್ ಇದೆ ಅಂದ್ಕೊಳ್ಳಿ. ಸೊ ಸೆವೆನ್ ಬರಬೇಕು, ಅದು ಬರ್ತಿದೆಯಾ ಅಂತ ಚೆಕ್ ಮಾಡ್ಕೊಂಡ್ರೆ ಓಕೆ ಇದು ಕರೆಕ್ಟ್ ಇದೆ ಅಂತ. ಇನ್ ಕೇಸ್ ಜಾಸ್ತಿ ಬರ್ತಿದೆ ಅಂದರೆ ಇನ್ನೂ ಸ್ವಲ್ಪ ಮೇಲೆ ಹೋಗ್ಬೋದು, ಕಡಿಮೆ ಬರ್ತಿದೆ ಅಂದರೆ ಕೆಳಗೆ ಬರ್ಬೋದು. ಸೊ ಇಷ್ಟೇ ಇರುತ್ತೆ ಹೈ ನೆಕ್ಕಲ್ಲಿ. ಇದು ಇನ್ನೇನು ಕನ್ಫ್ಯೂಸ್ ಮಾಡ್ತೀರಾ. ಮತ್ತೆ ಇಲ್ಲಿ ಇನ್ ಸೇಮ್ ಇರುತ್ತೆ, ವೇಸ್ಟ್ ಎಲ್ಲ ತಗೊಳ್ಳೋದು ನಾರ್ಮಲ್ ಅದ್ರಲ್ಲಿ ಹೇಗೆ ತಗೋತೀವೋ ಅದೇ ಥರನೇ ತಗೊಳ್ಳೋದು.
ಇಲ್ಲಿ ಸ್ವಲ್ಪ ಇದು ಉದ್ದ ಮಾಡ್ಬೇಕಾಗಿರುತ್ತೆ. ನಾವೇನು ಡಾಟ್ ಹಿಡಿತೀವಿ ಅದನ್ನ ಸ್ವಲ್ಪ ಉದ್ದ ತಗೊ ಒಂದ್ ಇಂಚ್ ಎಕ್ಸ್ಟ್ರಾನೇ ತಗೊಂಡ್ರು ಏನು ಪ್ರಾಬ್ಲಮ್ ಬರಲ್ಲ, ನೀಟಾಗಿ ಬರುತ್ತೆ. ನಾವೇನು ಅಪ್ಪರ್ ಬಸ್ಟ್ ಏನಿರುತ್ತೆ ಅದು ನಾಲ್ಕನೇ ಒಂದು ಭಾಗ ತಗೋತೀವಿ, ಅದಕ್ಕಿಂತ ಒಂದ್ ಇಂಚ್ ಎಕ್ಸ್ಟ್ರಾನೇ ತಗೋಬಹುದು. ಈ ಪಾರ್ಟ್ಸ್ ಅನ್ನೋದು ನೀಟಾಗಿ ಬರುತ್ತೆ, ಇನ್ನೆಲ್ಲ ಸೇಮ್ ಇರುತ್ತೆ. ಇದೊಂದಿಷ್ಟು ನೋಡ್ಕೊಂಡ್ರೆ ಸಾಕು ನೀವು. ಇದನ್ನ ನಾನು ಇವಾಗ ಬಟ್ಟೆ ಮೇಲೆ ಕಟ್ ಮಾಡ್ತಾ ಇದ್ದೀನಿ, ನೀವು ಅಲ್ಲಿ ನೋಡ್ಕೋಬಹುದು. ನಾನು ಒಂದು ಜಿವೆಲ್ ನೆಕ್ಕು ಕಪ್ಸ್ ಹಾಕಿ ಸಿಂಗಲ್ ಡಾಟ್ ಹಿಡಿತಾ ಇದ್ದೀನಿ. ಅದು ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಈಸಿ. ಮತ್ತೆ ಅದು ಸ್ಟಿಚ್ ಮಾಡೋದ್ರಿಂದ ಅದೆಲ್ಲ ಡಿಸೈನರ್ ವೇರ್ ಆಗಿರುತ್ತೆ, ನಮ್ಗೆ ಅರ್ನಿಂಗ್ ಜಾಸ್ತಿ ಇರುತ್ತೆ. ಅದರಲ್ಲಿ ಹೊಲಿಯೋದು ಈಸಿ, ಅರ್ನಿಂಗು ಜಾಸ್ತಿ ಇರುತ್ತೆ. ನಾರ್ಮಲ್ ಆಗಿ ತ್ರೀ ಡಾಟೇ ಏನು ಹೊಲಿತಿರ್ತೀವಿ, ಅದಕ್ಕಿಂತ ಇದು ಈಸಿನೇ ಇರುತ್ತೆ ಹೊಲಿಯೋಕ್ಕೆ. ಸೊ ಇದು ನೀವು ಚೇಂಜಸ್ ನಿಮ್ಗಿದು ಚೆನ್ನಾಗಿ ಗೊತ್ತಾಗಿದ್ರೆ ಮಿಸ್ಟೇಕ್ ಅನ್ನೋದು ಬರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಹಾಲ್ಟರ್ ನೆಕ್ ಹೊಲಿತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ಬ್ರಾಡ್ ಅನ್ನೋದು ಎಷ್ಟಾದ್ರೂ ತಗೋಬೋದು ಫ್ರಂಟಲ್ಲಿ, ಬ್ಯಾಕಲ್ಲಿ ಕೂಡ ಇಲ್ಲಿ ನಮಗೆ ಕಾಲರ್ ಥರ ಏನಿರಲ್ಲ, ಹಾಲ್ಟರ್ ನೆಕ್ಕಲ್ಲೇ ಕಾಲರ್ ಇರುತ್ತೆ. ಅದು ಹೊಲಿಯೋದು ತುಂಬಾನೇ ಈಸಿ ಇರುತ್ತೆ. ಸೊ ಆ ಥರ ಎಲ್ಲ ನಾವು ಸ್ಟಿಚ್ ಮಾಡಿದ್ರೆ ನಮ್ಗೆ ಎಕ್ಸ್ಟ್ರಾ ಅರ್ನಿಂಗ್ ಆಗುತ್ತೆ. ಸೊ ಇದ್ರ ಕಡೆ ಗಮನ ಕೊಡಿ, ತುಂಬ ಟ್ರೆಂಡಿಂಗಲ್ಲಿದೆ. ಹೊಸ ಹೊಸ ಪ್ಯಾಟರ್ನ್ ಬ್ಲೌಸ್ ನಾನು ಕಟಿಂಗ್ ಸ್ಟಿಚಿಂಗ್ ಹೇಳ್ಕೊಡ್ತೀನಿ, ಕಂಪ್ಲೀಟಾಗಿ ನೋಡಿ. Thank you.